ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಕತ್ರಿಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಲೀಲಾವತಮ್ಮ ಅವಿರೋಧ ಆಯ್ಕೆ ಸಚಿವ ಎಂಸಿ ಸಿ ಸುಧಾಕರ್ ಬೆಂಬಲಿತ ಸದಸ್ಯೆ ಲೀಲಾವತಮ್ಮ ಅಧ್ಯಕ್ಷರಾಗಿ ಆಯ್ಕೆ ಹೌದು ವೀಕ್ಷಕರೇ ಚಿಂತಾಮಣಿ ತಾಲೂಕಿನ ಅಂಬಾಜಿ ದುರ್ಗಾ ಹೋಬಳಿ ಕತ್ರಿಕುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ತೆರವಾದ ಸ್ಥಾನಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರ ಬೆಂಬಲಿತ ಸದಸ್ಯೆ ಲೀಲಾವತಮ್ಮ ಎಂಎಲ್ ಆಂಜನೇಯ ರೆಡ್ಡಿ ಅವಿರೋಧ ಆಯ್ಕೆಗೊಂಡಿದ್ದಾರೆ ಹಿಂದೆಯಿಂದ ಪಂಚಾಯಿತಿ ಅಧ್ಯಕ್ಷೆ ಮಮತಾ ಎಂಕೆ ತನ್ನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು ಇಂದು ಚುನಾವಣಾ ಅಧಿಕಾರಿಯಾದ ಸುರೇಶ್ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಿಕೊಟ್ಟರು ಅಧ್ಯಕ್ಷರ ಸ್ಥಾನಕ್ಕೆ ಲೀಲಾವತಮ್ಮ ಎಂಎಲ್ ಆಂಜನೇಯ ರೆಡ್ಡಿ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದು ಬೇರೆ ಯಾರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣಕ್ಕೆ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಘೋಷಿಸಿದರು ಡೇರಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಹಾಗೂ ಮುಖಂಡರಾದ ಆಂಜನೇಯರೆಡ್ಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಹಳ್ಳಿಯ ಅಭಿವೃದ್ಧಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೆಚ್ಚಿನ ಗಮನ ವಹಿಸಿದ್ದು ಎಲ್ಲಾ ಸದಸ್ಯರ ಸಹಕಾರದೊಂದಿಗೆ ಪಂಚಾಯಿತಿ ಅಭಿವೃದ್ಧಿ ಮಾಡಿಕೊಂಡು ಹೋಗುತ್ತೇವೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಕೆಎಂ ಹನುಮಂತಪ್ಪ ಕೃಷಿಕ ಸಮಾಜದ ನಿರ್ದೇಶಕರಾದ ಅಲ್ಲಾಬಕಾಶ್ ಆಂಜನೇಯ ರೆಡ್ಡಿ ಟಿಎಪಿಸಿ ಎಂಎಸ್ ಅಧ್ಯಕ್ಷ ನಾಗೇಶ್ ನಾರಾಯಣಸ್ವಾಮಿ ಸುಬ್ರಮಣಿ ಮುನಿರೆಡ್ಡಿ ವಿ ಮುನಿ ಆಂಚನಪ್ಪ ಗಂಗಾಧರಪ್ಪ ವಿನಾಯಕ್ ರೆಡ್ಡಿ ಕೆಆರ್ ಸೈಯದ್ ಖಾದರ್ ಫೋಟೋ ನಾರಾಯಣಪ್ಪ ಸೇರಿದಂತೆ ಸಚಿವ ಎಂಸಿ ಸುಧಾಕರ್ ಬೆಂಬಲಿಗರು ಗ್ರಾಮ ಪಂಚಾಯತಿ ಸದಸ್ಯರು ಹಾಜರಿದ್ದರು ಎಲ್ಲ ಒಂದು ನಮ್ಮ ಕತ್ರಗುಪ್ಪೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಟ್ಟು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವರಿಗೆ ಮೊದಲಿಗೆ ಧನ್ಯವಾದಗಳು ತಿಳಿಸ್ತಾ ಈಗಾಗಲೇ ನಾನು ಹೇಳೋದೇನೆಂದರೆ ಇತ್ತುಡಿಗಳು ಈ ಸದಸ್ಯರೆಲ್ಲ ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿ ಅಂದರೆ ಕತ್ರಿಗುಪ್ಪೆ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಮಾದರಿ ಗ್ರಾಮ ಪಂಚಾಯತಿ ಥರ ನಡ್ಕೊಂಡು ಹೋಗ್ತಾ ಇದೀವಿ ನಾವೆಲ್ಲ ಅದರಿಂದ ನಮ್ಮ ಸಚಿವರು ಈಗಾಗಲೇ ನಮಗೆ ಅಭಿವೃದ್ಧಿಗೆ ಸ್ವಲ್ಪ ದಾರಿಗೆಲ್ಲ ಇದು ರಸ್ತೆ ಎಲ್ಲ ಈಗಾಗಲೇ ಎಂಟು ಕೋಟಿ ರೂಪಾಯಿ ನಮ್ಮ ಪಿ ಡಬ್ಲ್ಯೂ ಡಿಯಲ್ಲಿ ಕೊಟ್ಟಿದ್ದಾರೆ ಈಗ ಚಾಂಡಿ ಹತ್ರದಿಂದ ದಾರಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಈಗಾಗಲೇ ನಮ್ಮ ಅಂಬಾಯಿದುರ್ಗೊಬ್ಬಳು ತುಂಬ ಹಿಂದಕ್ಕೆ ಬಿದ್ದಿದ್ದರಿಂದ ಈಗಾಗಲೇ ಮಹಮ್ಮತ್ಪುರದಿಂದ ಮ ಇದು ಮಹಮ್ಮತ್ಪುರ ಲಕ್ಷ್ಮದೇವ್ ಕೋಟೆ ಧನ್ಮಿಟನಹಳ್ಳಿ ಕ್ರಾಸ್ವರೆಗೂ ಅದಕ್ಕೆಲ್ಲ ಈಗಾಗಲೇ ಕಾಮಗಾರಿಗಳು ನಡೀತಾ ಇದ್ದಾವೆ ಈಗ ಆಂಜನೇಯ ರೆಡ್ಡಿ ಇವರೆಲ್ಲ ತಿಳುವಳಿಕೆ ಆಗಿರೋದ್ರಿಂದ ಇನ್ನೂ ನಮ್ಮ ಸಚಿವರತ್ರ ಹೋಗಿ ನಮ್ಮ ಪಂಚಾಯತಿ ಹತ್ರ ಪಂಚಾಯತಿಗೆ ನಮ್ಮ ಹಿಂದುಳಿದ ವರ್ಗ ಪಂಚಾಯತಿ ಆಗಿದೆ ನಮ್ಮ ಕತ್ತರಿಗೊಪ್ಪೆ ಗ್ರಾಮ ಪಂಚಾಯಿತಿ ಇನ್ನೂ ಸ್ವಲ್ಪ ಹಲವಾರು ಯೋಜನೆಗಳನ್ನು ತಂದು ಒಳ್ಳೆಯ ದಾರಿದೀಪ ದಾರಿಗಳು ಒಳ್ಳೆಯ ಒಂದು ರಸ್ತೆಗಳ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ನಮ್ಮ ಸುಧಾಕರ್ ರೆಡ್ಡಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಗೆದ್ದಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳೇಳ್ತಾ ನಾನು ಮಾತನಾಡಿ ಏನು ಇವತ್ತು ಕದ್ರಗುಬ್ಬೆ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆ ನಡೀತಾ ಇದೆ ಈ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಸದಸ್ಯರುಗಳು ಬಹುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ ಮತ್ತು ನಮ್ಮ ಈ ಬಣ ಸುಧಾಕರ್ ಅವರ ಬಣದಿಂದ ನೀಲಾವತ ಕಾಂಗ್ರೆಸ್ ಪಾರ್ಟಿಯಿಂದ ನೀಲಾವತಮ್ಮ ಕೋ ಆಂಜರೆಡ್ಡಿ ಮಲ್ಲಿಕಾರ್ಜುನಪುರ ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಮತ್ತು ಎಲ್ಲ ಸದಸ್ಯರುಗಳನ್ನು ಒಂದು ಸಮ್ಮತವಾಗಿ ಕರ್ಕೊಂಡು ಅವ್ರಿಗೆ ಏನು ಅನುಕೂಲಗಳು ಬೇಕು ಅದನ್ನು ನಾವು ಕೇಳಿದ್ದನ್ನು ನಾವು ಉತ್ತರ ಕೊಟ್ಟುಕೊಂಡು ಮಾಡೋಣ ಕೆಲಸ ಮಾಡೋಣ ಈಗ ಇದ್ದ ದೀಪ ಇರ್ಬೋದು ಮತ್ತು ರಸ್ತೆ ಇರ್ಬೋದು ಚರಂಡಿ ಇರ್ಬೋದು ಲೈಟ್ ಇರ್ಬೋದು ಯಾವುದೇ ಕ ಒಂದು ತೊಂದರೆಗಳಿಂದ ಅವರಿಗೆ ಸ್ವಂದರೆ ಸ್ಪಂದನೆ ಕೊಟ್ಟು ಮಾಡೋಣ ಮತ್ತು ನಮ್ಮ ನೀಡ್ಸು ನಮ್ಮ ಕೋನಪಲ್ ಶಿವಾರೆಡ್ಡಿಯನ್ನವರು ಏಜಾಜು ರಾಮಕೃಷ್ಣ ಮಂಜುನಾಥ್ ರೆಡ್ಡಿ ಮತ್ತು ಇವರು ಮುನಕೃಷ್ಣ ಲಾಯರು ನಮ್ಮ ಇವರು ನೋಟ್ರಿ ಆಗಿದ್ದಾರೆ ನಮ್ಮ ಅವರು ಲಾಯರು ಮತ್ತು ಆಂಜಪ್ಪ ಇವರು ನಾಗನಾರಾಯಣ ಸ್ವಾಮಿ ಅಲ್ಲ ಬಕಾಶು ಎಲ್ಲ ಬ ಸೇರಿದ್ದಾರೆ ನಾಯಕ ಮನಾಂಜಪ್ಪ ಚಲಪತಿ ಬಟ್ಮಪ್ಪ ಎಲ್ಲ ಸದಸ್ಯರು ನಾಗೇಶ ಎಲ್ಲರೂ ಇದ್ದಾರೆ ಎಲ್ಲ ನಮ್ಮ ಲೀಡರ್ಸ್ ಸಮ್ಮುಖದಲ್ಲಿ ಅವಿರೋಧ ಆಯ್ಕೆ ಆಗಿದ್ದಾರೆ ಆದರೂ ಮತ್ತು ನಮ್ಮ ಬಹಳ ಉತ್ಸಾಹದಿಂದ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ ಒಳ್ಳೆ ಚೆನ್ನಾಗಿ ನಡೀತಾ ಇದೆ ನಮಗೆ ಹೇಳಿದ್ದಕ್ಕಿಂತ ಜನ ನಿರೀಕ್ಷೆಯಾಗಿ ಬಂದು ನಮ್ಮನ್ನೆಲ್ಲನೂ ಬೆಂಬಲಿಸಿದ್ದಾರೆ ನಮ್ಮ ಅವ್ರಿಗೆಲ್ಲ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಮ್ಮ ಇಡೀ ಪಂಚಾಯತಿ ಜನಾಂಗದವ್ರಿಗೆಲ್ಲರಿಗೂ ಒಂದು ಕೃತಜ್ಞತೆ ಸಲ್ಲಿಸ್ತೇನೆ ಅವ್ರಿಗೆ ಏನು ಸಹಕಾರ ಬೇಕೋ ಸಹಕಾರವನ್ನು ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ ಜಿಲ್ಲಾ ಚುನಾವಣಾಧಿಕಾರಿಗಳು ಚಿಕ್ಕಬಳ್ಳಾಪುರ ಜಿಲ್ಲೆ ಅವರ ಒಂದು ಸೂಚನೆಯಂತೆ ಚಿತ್ತಾಮಣಿ ತಾಲೂಕಿನಲ್ಲಿ ವಿವಿಧ ಕಾರಣಗಳಿಂದ ತೆರವಾಗಿದ್ದಂಥ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳಿಗೆ ಎರಡನೇ ಅವಧಿಯಲ್ಲಿ ಚುನಾವಣೆ ನಡೆಸಬೇಕು ಅಂತೇಳಿ ಮನೆ ಜಿಲ್ಲಾಧಿಕಾರಿಗಳು ಸೂಚಿಸಿದ ಹಿನ್ನೆಲೆಯಲ್ಲಿ ನಮ್ಮ ಕತ್ತಿರಿಗುಪ್ಪೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು ಈ ಒಂದು ಸ್ಥಾನ ಸಾಮಾನ್ಯ ಮಹಿಳೆ ಮೀಸಲಾತಿಗೆ ಒಳಪಟ್ಟಿತ್ತು ಸೊ ಈ ಒಂದು ಆಯ್ಕೆಯನ್ನು ನಡೆಸಬೇಕು ಅಂತೇಳಿ ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಕ ಮಾಡಿ ಆದೇಶ ಮಾಡಿದರು ಜಿಲ್ಲಾಧಿಕಾರಿಗಳು ಸೊ ನಾನು ಕೆ ಸುರೇಶ್ ಅಂತ ಸಹಾಯಕ ನಿರ್ದೇಶಕರು ಅಕ್ಷರದಾಸ ತಾಲೂಕ್ ಪಂಚಾಯತಿ ಚಿಂತಾಮಣಿ ಅದರಂತೆ ಎಲ್ಲ ಮ ಗೌರವಾನ್ವಿತ ಸದಸ್ಯರುಗಳಿಗೆ ಚುನಾವಣೆಯ ಒಂದು ಸಭೆಗೆ ಆಗಮಿಸಬೇಕು ಅಂತೇಳಿ ಲಿಖಿತವಾಗಿ ಮುದ್ದಾ ಮತ್ತು ಅಂಚೆ ಮೂಲಕ ನಾವು ಅವರಿಗೆ ಕೋರಿದ್ವಿ ಎಲ್ಲರೂ ಸಕಾಲಕ್ಕೆ ಇವತ್ತು ಸಭೆಗೆ ಹಾಜರಾದರು ನಾವು ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ನಾಮಪತ್ರ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ವಿ ಈ ಒಂದು ಅವಧಿಯಲ್ಲಿ ಶ್ರೀಮತಿ ಲೀಲಾವತಮ್ಮ ಅವರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದರು ಇವರ ಒಂದು ಉಮೇದುವಾರಿಕೆಯನ್ನು ಶ್ರೀಮತಿ ಜ್ಯೋತಿ ಎಸ್ ಅವರು ಅದನ್ನು ಸೂಚನೆ ಕೊಟ್ಟಿದ್ದರು ಸೊ ಆ ಒಂದು ಅವಧಿಯಲ್ಲಿ ಆ ಒಂದು ನಾಮಪತ್ರ ಬಿಟ್ಟು ಉಳಿದ ಯಾವುದೇ ನಾಮಪತ್ರಗಳು ಸಲ್ಲಿಕೆ ಆಗಲಿಲ್ಲ ಮತ್ತು ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತಕ್ಕೆ ನಾವು ನಾಮಪತ್ರ ಪರಿಶೀಲನೆ ಸಮಯವನ್ನು ನಿಗದಿ ಮಾಡಿದ್ವಿ ಸೊ ಹದಿನಾರು ಜನ ಸದಸ್ಯರು ಬಲ ಇರುವಂಥ ನಮ್ಮ ಕತ್ತಲಗುಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಸೊ ಎಲ್ಲ ಸದಸ್ಯರುಗಳು ಹಾಜರಿದ್ದ ಕಾರಣ ನಾವು ಕೋರಂಬಿದ್ದ ಕಾರಣ ಸಭೆಯನ್ನು ಪ್ರಾರಂಭ ಮಾಡಿದ್ವಿ ಹನ್ನೆರಡರಿಂದ ಹನ್ನೆರಡು ಮೂವತ್ತಕ್ಕೆ ನಾಮಪತ್ರ ಪರಿಶೀಲನೆ ಮಾಡಲಾಯಿತು ಇದ್ದ ಏಕೈಕ ನಾಮಪತ್ರ ಲೀಲಾವತಮ್ಮರ್ ನಾಮಪತ್ರ ಕಂಬದ್ಧವಾಗಿತ್ತು ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ಅದನ್ನು ಅಂಗೀಕರಿಸಿದ್ವಿ ಪರಿಶೀಲನೆ ಮಾಡಲಾಯಿತು ಆಮೇಲೆ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆಗೆ ನಾಮಪತ್ರ ವಾಪಸ್ಸಾತಿ ಅವಕಾಶ ಕೊಟ್ಟಿದ್ವಿ ಸೊ ಈ ಒಂದು ಅವಧಿಯಲ್ಲಿ ಇದ್ದಂಥ ಏಕೈಕ ನಾಮಪತ್ರ ಅವರು ಹಿಂಪಡೆಯದ ಕಾರಣ ಕೇವಲ ಒಂದು ನಾಮಪತ್ರ ಅಥವಾ ಉಮೇದುವಾರಿಕೆ ಅಂತಿಮಗೊಳಿಸಿದ್ವಿ ಸೊ ಹಾಗಾಗಿ ಈಗ ಒಂದು ಗಂಟೆಯ ನಂತರ ಸೊ ಏನು ಇದ್ದ ಒಂದೇ ನಾಮಪತ್ರ ಇದ್ದಿದ್ದರಿಂದ ಆಮೇಲೆ ಅವರಿಗೆ ಪ್ರತಿಸ್ಪರ್ಧಿ ಯಾರೂ ಇಲ್ಲದೇ ಇರೋದ್ರಿಂದ ಸೊ ಶ್ರೀಮತಿ ಲೀರಾವತಮ್ಮರ್ ಅವರನ್ನು ಎರಡನೇ ಅವಧಿಯ ಈ ಉಳಿದ ಅವಧಿಗೆ ಅವಿರೋಧವಾಗಿ ಈ ಕತ್ತರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಘೋಷಣೆ ಮಾಡಲಾಗಿದೆ